ನಾನು Sripriya, ಶಶಿ ಅನ್ನೋ ಪಾತ್ರನ ನಿಭಾಯಿಸಿದ್ದೀನಿ ಮೂರನೇ ಕೃಷ್ಣಪ್ಪನಲ್ಲಿ. ಹೌದು, ನಂದು ಕೂಡ ಇದೇ ಸ್ಲ್ಯಾಂಗ್ ಅಲ್ಲಿರುತ್ತೆ. ಶಶಿ ಅನ್ನೋ ಪಾತ್ರ, ಅವಳು ತುಂಬ ಒಂದು ಮೃದು ಸ್ವಭಾವದವಳು. ರಂಗಾಯಣ ರಘು ಸರ್ ಅವರ ಮಗಳ ಪಾತ್ರ. ಸೊ ಪಂಚಾಯತ್ ಹೆಡ್ ಅವ್ರ ಮಗಳು ಪಾತ್ರ. ಎಲ್ಲರೂ ಊರಲ್ಲಿ ಅವ್ರು ಕಂಡ್ರೆ ಭಯ ಇರುತ್ತೆ. ಇವಳು ತುಂಬ ಸೈಲೆಂಟ್ ಆಗಿರೋ ಹುಡುಗಿ. ಜೋರಾಗಿ ಅವಳ ವಾಯ್ಸ್ ಜೋರು ಮಾಡಿ ಅಥವಾ ಯಾರ ಹತ್ರನೂ ಅವಳ ಎಕ್ಸ್ಪೀರಿಯನ್ಸಸ್ನ ಹೇಳ್ಕೊಳ್ದೇ ಇರೋ ಅಂಥ ಹುಡುಗಿ. ಆದರೆ ಯಾವುದೇ ಒಂದು ಕಷ್ಟದ ಪರಿಸ್ಥಿತಿ ಬಂದಾಗ ಅವಳು ಸರಿಯಾದ ಕಡೆಗೆ ನಿಲ್ತಾಳೆ, ಇಂಡಿಪೆಂಡೆಂಟಾಗಿ ಯೋಚನೆ ಮಾಡ್ತಾಳೆ. ಸೊ ಹಂಗೆ ನೋಡಿದ್ರೆ she is a strong character. Krishnappa ಅವಳ ಜೀವನಕ್ಕೆ ಬಂದಾಗ, ಆ ಕೃಷ್ಣಪ್ಪನ ಜೀವನದಲ್ಲಿ ಕಷ್ಟಗಳು ಬಂದಾಗ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಹೇಗೆ ಸಪೋರ್ಟ್ ಮಾಡ್ತಾಳೆ ಅನ್ನೋದು ಈ ಕ್ಯಾರೆಕ್ಟರ್ದು ಕೋರ್ ವ್ಯಾಲ್ಯೂ ಅಂತ ಹೇಳ್ಬೋದು. ನನಗೆ ಈ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ, ನನ್ನ ಪರಿಶ್ರಮ ಅಂತಲೂ ಹೇಳ್ತೀನಿ. Thank you so much. Rangayana Raghu sir, Sampath sir ಜೊತೆ ಆ್ಯಕ್ಟ್ ಮಾಡೋ ಅವಕಾಶ ನನಗೆ ಸಿಕ್ತು. Thank you. ನೀವೆಲ್ಲರೂ ಇವತ್ತಿಲ್ಲಿ ಬಂದಿದ್ದೀರಾ. ಮೇ 24ಕ್ಕೆ ನಮ್ಮ ಚಿತ್ರ ರಿಲೀಸ್ ಆಗ್ತಾ ಇದೆ. ಮೀಡಿಯಾ ಅವರ ಪ್ರೋತ್ಸಾಹ ನಮಗೆ ಬೇಕು. ನಿಮ್ಮ ಪ್ರೋತ್ಸಾಹ ಇದ್ದರೆ ಒಳ್ಳೆ ಸಿನಿಮಾ ನಾವು ಇನ್ನೂ ಹೆಚ್ಚು ಪ್ರಚಾರ ಸಿಕ್ಕಿದ್ರೆ ಜನ ಬರ್ತಾರೆ. ಸೊ ನಿಮ್ಮ ಪ್ರೋತ್ಸಾಹ ಇರಲಿ. Thank you so much.